ಹಾಯ್ ಎಲ್ಲ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆದಾರಿ ಹೇ ನಾಳಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಅಜಿತ್ ಭೂಮಿ ಏನು ಬಹಳ ಚೆನ್ನಾಗಿ ರೆಡಿಯಾಗಿರ್ತಾಳೆ, ಪಿಂಕ್ ಕಲರ್ ಸ್ಯಾರಿ ಉಟ್ಕೊಂಡು. ಅದನ್ನ ನೋಡಿದ ತಕ್ಷಣ ಅಜಿತ್ ಅಲ್ಲೇ ಕಳೆದೋಗ್ಬಿಡ್ತಾನೆ. ಭೂಮಿ, ನಿನ್ನೆ ನಡೆದಿದ್ದೆಲ್ಲ ಬೇಸರ ಮಾಡ್ಕೋಬೇಡ. ಅವಳು ಸುಮ್ಮನೆ ನಿಂತಿರ್ತಾಳೆ, ಹೂ ಮಾಡ್ಕೋತಾ ಇರ್ತಾಳೆ. ಹೂ ಮಾಡ್ಕೋತಾ ಇದ್ದಿದ್ದಂಗೆ ಅಜಿತ್ ಹತ್ರ ಬಂದ್ಬಿಟ್ಟು ಅಪ್ಸರೆ ಅಂತ ಕೂಗ್ತಾನೆ. ಅಪ್ಸರೆ ಅಂತ ಕೂಗ್ತಿದ್ದಾಗೇನೆ ಅವಳು ಕಳ್ದೋಗ್ತಾಳೆ ಹಂಗೆ. ಅವಳು ಯಾಕೆಂದ್ರೆ ಹೇಳಿ ಅನ್ನಿಸ್ಕೊತಾ ಇರ್ತಾಳೆ, ಅಪ್ಸರೆ ಅನ್ನಿ ಸಾಹೇಬ್ರೆ, ಅಪ್ಸರೆ ಅನ್ನಿ ಸಾಹೇಬ್ರೆ ಅಂತ ಹೇಳಿ. ಹಾಗಾಗಿ ಅವನ ಅಪ್ಸರೆ ಅಂದ್ಮೇಲೆ ಸುಮ್ಮನೆ ಇರ್ತಾಳ? ಅಲ್ಲೇ ಕಳೆದೋಗಿ ಖುಷಿ ಪಡ್ತಾಳೆ. ಹಂಗೆ ಬಿಂಕ ಬಿನ್ನಾಣದಿಂದ ನಿಲ್ದು ಬಿಡ್ತಾಳೆ ಅಲ್ಲೇನೆ ಒಂದ್ ಸಾರಿಗೆ. ಅಜಿತ್ತು ಆತ್ಮಪೂರ್ವಕವಾಗಿ ಇಲ್ಲಿವರೆಗೂ ಕೂಡ ಬಲವಂತವಾಗಿ ಅನ್ನಿಸ್ಕೊಳ್ಳೋಳು. ಆದ್ರೆ ಅಜಿತ್ ಆತ್ಮಪೂರ್ವಕವಾಗಿಯೇ ಆ ಮಾತನ್ನ ಅಂದು ತನ್ನ ಮೇನಾಗಿ ಅವಳು ನೋಡ್ತಾ ನಿಂತ್ಕೊಬಿಡ್ತಾನೆ. ಅವಳು ಬರೋದ್ಕಿಂತ ಮುಂಚೆ ಅವಳ ಪಾಸ್ಪೋರ್ಟ್ ಇಟ್ಕೊಂಡು ಇನ್ನೇನ್ ಮುತ್ತು ಕೊಡ್ಬೇಕು ಅಷ್ಟ್ರಲ್ಲಿ ಭೂಮಿ ಬಂದು I love you ಅಂತ ಅಂದ್ಲಿಲ್ವಾ ಭೂಮಿ, I love you ಅಂದಿಲ್ವಾ ನೀವು ಅಂತ ಕೇಳಿರ್ತಾಳೆ. ಕೇಳಿದಾಗ ಅಜಿತ್ತು ನಿಜಕ್ಕೂ ಮುತ್ತು ಕೊಡ್ತಾ ಇರ್ತಾನೆ I love you ಅಂತ ಹೇಳಿ. ಇವಳ ಜೊತೆ ಹೇಳ್ಕೊಳಕ್ಕೂ ಅವನ್ಗೆ ಆಗ್ತಾ ಇಲ್ಲ, ಆದ್ರೆ ಮನಸ್ಸಿನಲ್ಲಿ ಇಟ್ಕೊಳಕ್ಕೂ ಆಗ್ತಾ ಇಲ್ಲ. ಅದಲ್ಲದೆ ಇಲ್ಲಿ ಸಣ್ಣ ಹೆಣ್ಣು ನಚ್ಚಿ ಫಾರಿನಿಗೆ ಕಳ್ಸಕ್ಕೆ ಅಂತೇಳಿ ಇಬ್ರು ಓಕೆ ಅಂತ ಹೇಳಿ ಇಂಗ್ಲಿಷ್ ಕಲಿಸ್ತಾ ಇರ್ತಾನೆ ಅಜಿತ್ತು. ಆ ಇಂಗ್ಲಿಷ್ ಕಲಿಸ್ಬೇಕಾದ್ರೂ ಹಾಗೇನೆ ಅವನು ನಚ್ಚಿ ಅನೆಯ ಹತ್ರ ಹೇಳೋ ಅಂತದನ್ನ ಇಲ್ಲಿ ಭೂಮಿ ಹತ್ರ ಅಜಿತೆ ಹೇಳಾಕ್ಬಿಡ್ತಾನೆ. ಇನ್ನೊಂದು ದುರಂತ ಏನಪ್ಪಾ ಅಂತ ಅಂದ್ರೆ, ಪಾಪ ಭೂಮಿ ಮುಗ್ಧತನನ್ನ ದುರ್ಬಳಕೆ ಮಾಡ್ಕೊಳ್ತಾಳೆ ದೇವ್ ದೇವಯಾನಿ ಅಶ್ವಿನಿ ಇಬ್ರು ಕೂಡ. ಅಶ್ವಿನಿ ಬ್ಲಡ್ ರಿಪೋರ್ಟ್ ಇನ್ನ ಕೈಗೆ ಬಂದ್ಬಿಟ್ರೆ ಕಷ್ಟ ಆಗುತ್ತೆ ಅಂತೇಳಿ ಪಾಪಿ ಪ್ಲಾನ್ ಮಾಡಿ ಯಾರೋ ಒಬ್ಬ ನರ್ಸನ್ ಕರೆದು ಬಿಡ್ತಾಳೆ. ಕರ್ಸ್ಬಿಟ್ಟು ಬ್ಲಡ್ ಸ್ಯಾಂಪಲ್ ಕೊಡ್ಸೇ ಬಿಡ್ತಾಳೆ. ಅವಳು ಸಾಹೇಬ್ರೆ ಅಂತ ಕೂಗ್ಕೊಳ್ತಾಳೆ. ಕೂಗ್ಕೊಳ್ತಿದಂಗೆ ಬಾಯಿ ಮುಚ್ಕೊಬಿಡ್ತಾಳೆ, ಬಾಯಿ ಅದ್ಮಿಟ್ಕೊಬಿಡ್ತಾಳೆ. ಅದ್ಮಿಟ್ಕೊಂಡು ಅದನ್ನ ಎಲ್ಲಿ ಹೇಳ್ತಾಳೋ ಅಂತ ಇವಳು ಡ್ರಾಮಾ ಶುರು ಮಾಡ್ತಾಳೆ ಅಶ್ವಿನಿ. ಹ್ಮ್ ಅಲ್ಲ ಚಿಕ್ಕಮ್ಮ, ನೀವು ಇಷ್ಟು ಕಾಳಜಿಯಿಂದ ಭೂಮಿಗೆ ಶುಗರು ಬಿ ಪಿ ಇದೆ ಅಂತ ಹೇಳಿ ಟೆಸ್ಟ್ ಮಾಡ್ತಿದಿಲ್ಲ, ಅಜಿತಿಗೆ ಮೊದ್ಲೇ ನಿಮ್ಮನ್ ಕಂಡ್ರಾಗಲ್ಲ, ಅವನೇನಾದ್ರು ತಪ್ಪಾಗಿ ಭಾವಿಸಿದ್ರೆ ಅಂತ ಅವಳು ಹೇಳ್ಬಾರ್ದು ಅಂತ ಡೈರೆಕ್ಟ್ ಆಗಿ ಹೇಳ್ಬಿಟ್ಟು ಇವಳಿಗೆ ಅನುಮಾನ ಬರುತ್ತಲ್ಲ ಅದಕ್ಕೆ. ಹಂಗಂದ ತಕ್ಷಣ ಭೂಮಿ ನಾನು ಹೇಳಲ್ಲ ಬಿಡಿ ಅಂತ ಅಂತಾಳೆ. ಸರಿ ಅಡ್ಗೆ ಮನೆಗೆ ಹೋಗ್ತಾಳೆ. ಹೋಗ್ತಿದ್ದಾಗೇನೆ ಇವಳು ಏನ್ ಕಾಲ್ ಮೇಲೆ ಕಾಲ್ ಹಾಕೊಂಡು ದಿಮಾಕ್ನಿಂದ ದೇವಯಾನಿ ನೋಡು ನಾನು ಮಾಡಿದ್ದೆಲ್ಲ ಸಕ್ಸಸ್ ಆಗ್ತಾ ಇದೆ, ನಾನು ಏನ್ ಮಾಡಿದ್ರು ಕೂಡ ಸಕ್ಸಸ್ ಮಾಡ್ತಾ ಇದೀನಿ, ಇವ್ರು ಏನ್ ಮಾಡಿದ್ರು ಕೂಡ ನನ್ ಕಂಡಿಡ್ಕೊಳಕ್ ಆಗ್ತಾ ಇಲ್ಲ, ನಿನ್ನನ್ನು ನನ್ನನ್ನು ನೋಡು ಇದೇ ಕೊನೆ ಆಗ್ಬೇಕು ಅಂತ ಹೇಳಿ ಖುಷಿ ಪಡ್ತಾರೆ ಇಬ್ರು ಕೂಡ. ಆ ತೋಟಕ್ ಬಂದ್ಬಿಟ್ಟು ಇಬ್ರು ಮಾತಾಡ್ತಾ ಇರ್ತಾರೆ. ಅವಳು ದೇವಯಾನಿ ಇದ್ದವಳು ಎಲ್ಲ ಸರಿ ಹೋಯ್ತು ತಾನೆ, ಅದಕ್ಕೆ ಅಶ್ವಿನಿ ಅಂತಾಳೆ, ಅವನು ನಚಿ ನರ್ಸ್ ಹತ್ರ ಕೊಟ್ಟು ಬಂದಿದ್ನಲ್ಲ, ಅವನ್ ಮಗನ್ಗೆ ಲ್ಯಾಪ್ಟಾಪ್ ಬೇಕಾಗಿತ್ತು, ಆ ಲ್ಯಾಪ್ಟಾಪ್ ವ್ಯವಸ್ಥೆ ನಾನ್ ಮಾಡ್ದೆ, ಇಲ್ಲಿ ಮಾಡ್ಬಿಟ್ಟು ಬ್ಲಡ್ ರಿಪೋರ್ಟ್ ನ ಬದಲಾಯಿಸ್ದೆ, ಈಗ ನನ್ನ ಸ್ಥಾನದಲ್ಲಿ ಅವಳಿದಾಳೆ ಭೂಮಿ, ಭೂಮಿ ಸ್ಥಾನದಲ್ಲಿ ನಾನಿದ್ದೀನಿ, ನಾನೇ ನಿಜವಾದ ಮನಸ್ವಿನಿ. ಅಷ್ಟರಲ್ಲಿ ಮನೆಯಲ್ಲಿ ಎಲ್ಲ ಅಜ್ಜಿ ಪುರೋಹಿತರು ಬರಲಿರ್ತಾರೆ.
ಇವನು ಅಜಿತ್ತು ಪಾಸ್ಪೋರ್ಟ್ ಇಟ್ಕೊಂಡು I love you ಭೂಮಿ ಅಂತ ಮುತ್ತಿಡ್ತಾ ಇರ್ತಾನೆ. ಭೂಮಿ ಬಂದ್ಬಿಟ್ಟು ಸಾಹೇಬ್ರೆ I love you ಭೂಮಿ ಅಂತ ಅಂದ್ರಿ ಅಲ್ವಾ? ಅದಕ್ಕೆ ಅಜಿತ್ ಥೋ ನಾನ ಅವ್ನ್ ನಿಜಕ್ಕೂ ಅಂತಾನೆ, ಆದ್ರೆ ಅವಳ ಜೊತೆ ಡ್ರಾಮಾ. ನಾನಂತಿನ ಮೊದಲು ನಿನ್ ಮದ್ವೆ ಆಗಿ ಬಂದಾಗ ಟವಲ್ನ ಎಲ್ಲಂದ್ರೆಲ್ಲ ಹಾಕ್ತಿದ್ದೆ, ಒದ್ದೆ ಟವಲ, ಅದೇ ನನಗೂ ಅಭ್ಯಾಸ ಬಂದ್ಬಿಟ್ಟಿದೆ. ಅದಕ್ಕೆ ನಾವು ಛೆ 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 ಥು ತು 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 ಭೂಮಿ ಭೂಮಿ ಅಯ್ಯಯ್ಯೋ ಭೂಮಿ ನನಗೂ ಬಂದ್ಬಿಡ್ತಲ್ಲ ಅಭ್ಯಾಸ ಅಂತ ಅಂತಿದ್ದೆ ಅಷ್ಟೇ, ನಾನೆಲ್ಲ ಹಾಗಂದೆ ಅಂತಾರೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಅದ್ಯಾಕೆ ಇಷ್ಟುದ್ದ ಆ ಉಪನ್ಯಾಸ ಕೊಡ್ತೀರಾ ಅಂದೆ ಅಂದೆ ಅಂತ ಹೇಳಿ ಇಷ್ಟೊಂದು ಮಾತಾಡ್ತೀರಲ್ಲ ಅಂತ ತಕ್ಷಣ ಬಾಯಿ ಮುಚ್ಚಿಬಿಡ್ತಾನೆ. ಬಾಯಿ ಮುಚ್ಚಿಬಿಟ್ಟು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾನೆ. ಭೂಮಿ ಇದ್ದವಳು, ಸಾಹೇಬ್ರೆ ಬನ್ನಿ ಪುರೋಹಿತರು ಬರ್ತಾರಂತೆ, ಅಜ್ಜಿ ಹೇಳಿದ್ರೆ ಎಲ್ರು ಮನೆಯಲ್ಲಿ ಇರ್ಬೇಕಂತೆ, ನಾನು ಹೋಗ್ತಾ ಇದೀನಿ ಕೆಳಕ್ಕೆ ಅಂತಾಳೆ. ಸರಿ ಪುರೋಹಿತರು ಬರ್ತಾರೆ. ಪುರೋಹಿತರು ಬರ್ತಿದ್ದಾಗೇನೆ ಅಜ್ಜಿ ಇದ್ದವರು, ನನ್ನ ಮನೆಯಲ್ಲಿ ಭೂಮಿ ಕೆಲವು ಒಂದು ದಿನ ಕಾಣೆ ಆಗ್ಬಿಟ್ಟಿದ್ಲು, ಹಾಗಾಗಿ ಅವಳು ಸುರಕ್ಷಿತವಾಗಿ ಮನೆಗೆ ಬರ್ಲಿ ಅಂತ ಹೇಳಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ತೀನಿ ಅಂತ ಹರ್ಸ್ಕೊಂಡಿದ್ದೆ ಪುರೋಹಿತ್ರೆ, ಮಾಡ್ಬಿಡಿ, ಆ ಸರಿ ಆಯ್ತು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಸಂಗೀತ ಇದ್ದವರು, ಆ ನನ್ನ ಮಗ ನಚ್ಚಿ ಫಾರಿನ್ ಅಲ್ಲಿ ಒಂದು ಹುಡುಗಿ ಇಷ್ಟಪಟ್ಟಿದ್ದಾನೆ, ಆ ಹುಡುಗಿ ಮಾತಾಡ್ಸಕ್ಕೋಸ್ಕರ ನನ್ನ ಸೊಸೆ ಮತ್ತೆ ನಚ್ಚಿ ಇಬ್ರು ಕೂಡ ಹೋಗ್ತಾ ಇದಾರೆ, ಅವರನ್ನೇ ಮದ್ವೆ ಮಾಡ್ಕೋಣ ಅಂತ ಹೇಳಿ ಅವಳು ಇಲ್ಲಿಗೆ ಬರಕ್ ಹೋಗ್ತಾ ಇಲ್ಲ ಅಂತ ಹೇಳಿ ಸತ್ಯಣ್ಣ ಹೇಳ್ತಾರೆ. ಆನಂತರ ಅಜಿತ್ ಇದ್ದವನು, ಹ್ಮ್ ಹೌದು ನಾನ್ ಭೂಮಿನ ಬಿಟ್ಟಿರಕ್ಕಾಗಲ್ಲ, ಅವಳನ್ ಕಳ್ಸಲ್ಲ ಅಂತ ಹೇಳಿ ಅವನು ಅಂತ ಇರ್ತಾನೆ. ಅಷ್ಟೇ ನಚಿ ಇದ್ದವನು, ಅಲ್ಲ ಅಮ್ಮ ಬ್ರೋ ಏನೋ ಅಂದ ಕೇಳು ಅಂತಾನೆ. ಸಂಗೀತ ಏನೋ ಅದು ಅಂದ್ರೆ, ಏನೇ ಇಲ್ಲಮ್ಮ ಅಂತ ಅಜಿತ್ ಸುಮ್ನೆ ಆಗ್ತಾನೆ. ಶ್ರವಣ್, ನಾನು ಕೂಡ ವಿನಾಯಕನಿಗೆ ಅರ್ಸ್ಕೊಂಡಿದ್ದೆ ಭೂಮಿ ಸುರಕ್ಷಿತವಾಗಿ ಬರ್ಲಿ ಪೂಜೆ ಮಾಡಿಸ್ತೀನಿ ಅಂತ ಹೇಳಿ. ಈ ಎಲ್ಲ ಇದ್ರ ನಡುವೆ ಅಜ್ಜಿ ಇದ್ದವರು ಪೂಜೆಗೆ ಯಾರು ಕೂರ್ತಾರೆ, ಸಂಗೀತ ನೀನು ರಮಣ? ಅದಕ್ಕೆ ಸಂಗೀತ ಹೇಳ್ತಾರೆ, ಅಮ್ಮ ಅವ್ರಿಗೆ ಹೆಚ್ಚೊತ್ತು ನೆಲದ ಮೇಲೆ ಕೂರಕ್ ಆಗಲ್ಲ, ಹಾಗಾಗಿ ಅಜಿತ್ತು ಭೂಮಿ ಪೂಜೆಗೆ ಕೂರ್ಲಮ್ಮ ಅಂತಾರೆ. ಸರಿ ಅಜ್ಜಿನೂ ಅಜಿತ್ತು ಭೂಮಿ ನೀವಿಬ್ರು ಪೂಜೆಗೆ ಕೂತ್ಬಿಡ್ರಮ್ಮ. ಭೂಮಿ ಇದ್ದವಳು ಏಕೆ ಅಜಿತ್ ಹಿಂದೆ ಹೇಳಿರ್ತಾನಲ್ಲ, ಅದಕ್ಕೆ ಆ ನಾ ಅಜ್ಜಿ ಇಲ್ಲ ಅನ್ನೋ ಕೂತಲ್ಲ. ಅಷ್ಟೊತ್ತಿಗೆ ಅಜಿತ್ತು, ಏ ದೊಡ್ಡವ್ರು ಹೇಳಿದ್ಮೇಲೆ ಆಯ್ತು ಆಯ್ತಾಯ್ತು ನಾವಿಬ್ರು ಕೂತ್ಕೋತೀವಿ ಅಜ್ಜಿ, ನೀವ್ ಹೇಳಿದ್ದೆ ವೇದ ವಾಕ್ಯ. ಆಮೇಲೆ ಭೂಮಿ ಇದ್ದವಳು, ಆಯ್ತು ಅಜ್ಜಿ ನಾವಿಬ್ರು ಕೂತ್ಕೋತೀವಿ ಪೂಜೆಗೆ. ಆ ವಿಚಾರನ ಇಬ್ರು ಇಲ್ಲಿ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಅಲ್ಲ ಮೇಡಮ್, ನಾನು ಅವಳು ಅಶ್ವಿನಿ, ನಾನು ಇದೆಲ್ಲ ವ್ಯವಸ್ಥೆ ಮಾಡಿ ಬಂದಿದ್ದೀನಿ, ವಿಘ್ನೇಶ್ವರನ ಸತ್ಯನಾರಾಯಣ ಸ್ವಾಮಿ ಪೂಜೆ ವಿಘ್ನ ಎಲ್ಲ ನಿವಾರಿಸುವಂತ ಪೂಜೆ ಮಾಡ್ತಾ ಇದಾರೆ. ಆ ವಿಘ್ನ ನಿವಾರಿಸೋದು ಹೇಗಿದೆ ಅಂದ್ರೆ ಅವ್ರ ಕೈಗೆ ರಿಪೋರ್ಟ್ ಬರ್ತದೆ, ನಾನೇ ಮನಸ್ವಿನಿ ಎನ್ನುವಂಥದ್ದು, ನೋಡಿ ಹೇಗಿದೆ ಕೈ ಚಳಕ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಶ್ರವಣ್ ಬಂದ್ಬಿಡುತ್ತೆ, ಏನದು ಅಂದಾಗ ಅದಕ್ಕೆ ದೇವಿಯಾನಿ ಪಾಪಿ ಎಲ್ಲಾದ್ರೂ ನುಂಚ್ಕೊಳ್ತಾಳೆ. ತಕ್ಷಣ ಮಾತು ಬದಲಿಸ್ತಾ, ಹಾಗಲ್ಲ ಅಪ್ಪು ಇವಳ ಮೇಲೆ ಹಾಕಿದ್ಲಲ್ವಾ ಭೂಮಿನ ಬೆಂಕಿಲಿ ಸುಡಕ್ ಹೋಗಿದ್ದು ಆ ವಿಚಾರನ, ಅದಕ್ಕೆ ನೊಂದ್ಕೊಳ್ತಾ ಇದ್ದಾಳೆ, ನೊಂದ್ಕೋಬೇಡಮ್ಮ ಅಂತ ಅಂದೆ. ಅದಕ್ಕೆ ಶ್ರವಣ್ ಹೇಳ್ತಾನೆ, ಯಾಕಮ್ಮ ಕಂದ ಅಷ್ಟು ನೊಂದ್ಕೊಳ್ತೀಯ, ನೊಂದ್ಕೋಬೇಡ, ಆ ತಪ್ಪಿಗೆ ಅವ್ರು ಪ್ರಾಯಶ್ಚಿತ್ತ ಪಟ್ಟಿದಾರಲ್ವಾ, ತಪ್ಪು ಅಂತ ಹೇಳಿ ಅವ್ರಿಗೆ ಅನ್ಸಿದೆ ಅಲ್ವಾ, ಹ್ಮ್ ಬರಿ ಮಾಡ್ಬೇಡ ಅಂತ. ಅಷ್ಟೇ ದೇವೇನು ಹುಚ್ಚುಡುಗಿ ಅಂತ ಹೇಳಿ ಮತ್ತೆ ಡ್ರಾಮಾ ಶುರು ಮಾಡ್ತಾಳೆ. ಇಲ್ಲಿ ರೂಮ್ ನಲ್ಲಿ ಎಲ್ಲ ಕೂತಿರ್ತಾರೆ, ನಚ್ಚಿ, ಅಜಿತು, ಭೂಮಿ, ಸತ್ಯಣ್ಣ. ಅಜಿತು ಅವಳಿಗೆ ಇಂಗ್ಲಿಷ್ ಕಲಿಸ್ತಾ ಇರ್ತಾರೆ. ಇಂಗ್ಲಿಷ್ ಕಲಿಸ್ತಾ ಇದ್ರೆ ಭೂಮಿ ಅದ್ ಏನ್ ಸಾಹೇಬ್ರೆ ಕುಡ್ದು ಸೇ ನಂಗ್ ಬರಲ್ಲ ನಂಗೆ ಅಂತ. ಅದಕ್ ನಚಿ ಇದ್ದವನು, ಬ್ರೋ ಸುಮ್ಮನಿರೋ, ನಾನ್ ಕಲಿಸ್ತೀನಿ ಅದಕ್ಕೆಗೆ. ಅದಕ್ಕೆ ಅಜಿತ್ ಹೇಳ್ತಾನೆ, ನೋಡು ನೀನ್ ಇಂಗ್ಲಿಷ್ ಕಲಿಯಿಲ್ಲ ಅಂದ್ರೆ ಭಾಷೆ ಬರ್ದಿಲ್ಲ ದೇಶಕ್ಕೆ ನೀನ್ ಕಳ್ಸಕ್ಕೂ ಆಗಲ್ಲ, ಸಾಧ್ಯನೇ ಇಲ್ಲ, ನೀನ್ ಇಂಗ್ಲಿಷ್ ಕಲ್ತಷ್ಟೇ ಕಳ್ಸೋದು. ಅದಕ್ಕೆ ಸತ್ಯಣ್ಣ ಅಂತಾನೆ, ಅಲ್ಲ ಏನ್ ಸಾಹೇಬ್ರು ಮಾತಿನ ವರ್ಷೆ ನೋಡಿದ್ರೆ ಇಂಗ್ಲಿಷ್ ಬರಲ್ಲ ಅಂತಾನೆ ಅಥವಾ ಕಳಿಸ್ಲೇಬಾರ್ದು ಅನ್ನೋ ಉದ್ದೇಶ ನಿಮ್ಗಿದ್ಯಾ? ಟ್ರ್ಯಾಕ್ ಚೇಂಜ್ ಆಗ್ತಾ ಇದೆಯಪ್ಪ, ನಮ್ಗೇನೋ ಅನ್ನಿಸ್ತಾ ಇದೆ ನಿಮ್ ಬಗ್ಗೆ. ಅಷ್ಟೊತ್ತಿಗೆ ಸತ್ಯಣ್ಣ ಇದ್ದವ್ರು ಯಾವಾಗ ಮಾತನ್ನ ಮುಂದುವರ್ಸಕ್ ಹೋಗ್ತಾರೆ ಅಷ್ಟೊತ್ತಿಗೆ ಅಜಿತ್ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಹಾಗೆ ಮೈ ಮರ್ತ್ ಬಿಡ್ತಾನೆ ಭೂಮಿ ಹತ್ರ. ನಚ್ಚಿ ಹೇಳ್ತಾನೆ, ಬ್ರೋ ನೋಡು, ಈಗ ನೀನು ನಿನ್ ಸ್ಥಾನದಲ್ಲಿ ಭೂಮಿ ಅತ್ಕೆ, ಈ ಸ್ಥಾನದಲ್ಲಿ ಅತ್ಕೆ ಸ್ಥಾನದಲ್ಲಿ ಅನಯ, ಆಯ್ತಾ? ಇಬ್ರು ಪರಸ್ಪರ ಮಾತನ್ನ ಹಂಚ್ಕೋಬೇಕು, ಆಗ್ಬೋದಾ? I love you Anaya Anaya, I miss you Anaya ಅಂತ ಹೇಳಿ. ಆದ್ರೆ ಅಜಿತ್ ಹಾಗನ್ನೋದಿಲ್ಲ, ಉಲ್ಟಾ I love you Bhoomi, I miss you Bhoomi, ನನಗೆ ನೀನ್ ಬಿಟ್ಟಿರೋಕ್ಕಾಗಲ್ಲ ಭೂಮಿ, ಖಂಡಿತ ನೀನ್ ಬಿಟ್ಟಿರೋಕ್ಕಾಗಲ್ಲ ಭೂಮಿ ಅಂತ ಏನು ಮನಸ್ಸಿನ ಆಳದಲ್ಲಿ ಇರುವಂತದನ್ನೆಲ್ಲ ಕಕ್ಬಿಡ್ತಾನೆ ಸತ್ಯಣ್ಣನ ಮುಂದೆ. ಸತ್ಯಣ್ಣ ಯಾವಾಗ್ಲೂ ಅಂತ ಇದ್ರು, ಅಜಿತ ನಿನ್ಗೆ ಅಗಾಧವಾದ ಪ್ರೀತಿ ಇದೆ ಭೂಮಿ ಮೇಲೆ, ನೀನ್ ತೋರ್ಸ್ಕೊತಾ ಇಲ್ಲ ಅಂತ ಹೇಳಿ. ಅದನ್ನ ಇವತ್ತು ಸತ್ಯಣ್ಣ ಬೆಕ್ಕಸ ಬೆರಗಾಗ್ಬೇಕು ಆ ರೀತಿಯಲ್ಲಿ ಅವನು ಲವ್ವನ್ನ ಪ್ರಪೋಸ್ ಮಾಡ್ಬಿಡ್ತಾನೆ. ಅವನ್ ಮನದಾಳದಲ್ಲಿ ಇರ್ತಂತ ಇಷ್ಟನ ಭೂಮಿ ಮೇಲೆ ತೋರ್ಸ್ಕೊಬಿಡ್ತಾನೆ. ಸರಿ, ಎಲ್ಲ ಹೋಗ್ತಾರೆ. ಭೂಮಿ ಬೆಳಗ್ಗೆ ರೆಡಿ ಆಗ್ಬೇಕಲ್ಲ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ, ಸ್ನಾನಕ್ ಮಾಡಿ ಬಂದು ಕೂದ್ಲೊರ್ಸ್ಕೊಳ್ತಾ ಇರ್ತಾಳೆ. ಕೂದ್ಲೊರ್ಸ್ಕೊಳ್ತಾ ಇದ್ರೆ ಅಜಿತ, ನಿನ್ನೆ ನಡೆದಿದ್ದೆಲ್ಲ ಮರ್ತ್ಬಿಡು ಭೂಮಿ, ಬೇಸರ ಮಾಡ್ಕೋಬೇಡ ಅಂತ ಆದ್ರೂ ಮಾತಾಡೋಲ್ಲ ಅವಳು. ಅವನೇನ್ ಖುಷಿಯಾಗಿ ಅವಳನ್ನೇ ನೋಡ್ತಾ ನಿಂತ್ಕೊಳ್ತಾನೆ. ನೋಡ್ತಾ ನಿಂತ್ಕೊಂಡ್ರೆ ಭೂಮಿ ಎಲ್ಲ ರೆಡಿ ಆಗ್ಬಿಟ್ಟು ಹೂ ಮಾಡ್ಕೊಳ್ತಾ ಇರ್ತಾರೆ. ಆಗ್ಲೂ ಕೂಡ ಕೈ ಕಟ್ಕೊಂಡು ತದೇಕ ಚಿತ್ತದಿಂದ ಅವಳ ಮೇಲೆ ಗಮನ ನಟ್ಕೊಂಡು ನೋಡ್ತಾ ನಿಂತ್ಕೊಬಿಡ್ತಾನೆ ಮಂತ್ರಮುಗ್ಧನಾಗಿ. ಆ ನೋಡ್ತಾ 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 ಭೂಮಿ ಈ ಕಡೆ ತಿರುಗ್ತಾಳೆ. ತಿರುಗ್ತಿದ್ದಾಗೇನೆ ಮಾತಾಡಲ್ವಲ್ಲ, ಅಪ್ಸರೆ ಅಂತಾನೆ. ಅಪ್ಸರೆ ಅಂತಿದ್ದಾಗೇನೆ ಅವಳಿಗೆ ಅದೇ ಬೇಕು, ಬಲವಂತವಾಗಿ ಅಪ್ಸರೆ ಅನ್ಸ್ಕೊಳ್ಳೋಳು ಸಾಹೇಬ್ರೆ ಅನ್ನಿ ಅನ್ನಿ ಅಂತ. ಇವತ್ತು ಅಜಿತ್ನಾಗ ಅಜಿತ ಆತ್ಮಪೂರ್ವಕವಾಗಿ ಅದು ಪ್ರೀತಿಯಿಂದ ಅವಳ ಮೇಲೆ ಇರುವಂತ ಅಷ್ಟೊಂದು ಲವ್ನಿಂದ ಅಪ್ಸರೇ ಅಂತ ಕರಿತಿದ್ದ ಹಾಗೇನೆ ಅಲ್ಲೇ ನಾಚಿ ನೀರಾಗೋಯ್ತಾಳೆ, ಮುಳ್ದು ಬಿಡ್ತಾಳೆ ಒಂದ್ ರೌಂಡ್ ಹಂಗೇನೆ, ನಾನು ಅಪ್ಸರೆ ಹೆಂಗ್ ಕಾಣ್ತಾ ಇದೀನ ಅಂತ ಹೇಳಿ. ಪಾಪ ನಿಜಕ್ಕೂ ಅಜಿತನಿಗೆ ಅವಳು ಫಾರಿನ್ಗೆ ಹೋಗೋದನ್ನೇ ಅವನಿಗೆ ತಡೆಯಕ್ ಆಗ್ತಾ ಇಲ್ಲ, ಬಿಟ್ಟಿರಕ್ ಆಗ್ತಾ ಇಲ್ಲ. ಹಾಗಾಗಿ ಕ್ಷಣ ಕ್ಷಣವೂ ಕೂಡ ಅವನಿಗೆ ವಿರಹ ವೇದನೆ ಪ್ರಾರಂಭ ಆಗ್ಬಿಟ್ಟಿದೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.